ಇನ್ನು ನನ್ನ ಹೊಗಳೋ ಕಾರ್ಯಕ್ರಮ ಮುಗ್ದಿಲ್ವಾ?
ಆದರೂ ಬೇತಾಳ, ನೀನು ನನಗೋಸ್ಕರ ಅಷ್ಟೊಂದು ಫೈಟ್ ಮಾಡೋ ಅವಶ್ಯಕತೆ ಇರಲಿಲ್ಲ ಅನ್ಸುತ್ತೆ.
ನಿಂಗೋಸ್ಕರ ಏನು ಫೈಟ್ ಮಾಡಿಲ್ಲ ನಾನು. ಎಲ್ಲಿ ನಿನ್ನ ಮೌನ ನಿನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುತ್ತೋ ಅನ್ನೋ ಭಯ ಇತ್ತು.
ಆ ಮೌನಕ್ಕೆ ಕಾರಣ ಆ ವ್ಯಕ್ತಿಗೆ ನನ್ನ ಕೈಯಿಂದ ಏನೂ ಮಾಡೋಕ್ಕಾಗಿಲ್ವಲ್ಲ, ಹಾಗೆ ಪೊಲೀಸರ ಭಯ.
ಪೊಲೀಸ್ರ ಭಯನ? ಪೊಲೀಸ್ರ ಮೇಲೆ ಯಾರಿಗೆ ಭಯ ಇರುತ್ತೆ ಹೇಳು? ತಪ್ಪು ಮಾಡಿರೋರ್ಗೆ. ಆದರೆ ನೀನು ಈ ಕೇಸಲ್ಲೆಲ್ಲೂ ತಪ್ಪು ಮಾಡೇ ಇಲ್ವಲ್ಲ, ಆದರೂ ನಿನಗೆ ಅವ್ರ ಮೇಲೆ ಯಾಕೆ ಭಯ ಬಂತು?
ಹಿಂದೆ ಮಾಡಿರೋ ತಪ್ಪುಗಳಿಂದ ಈ ಸಮಾಜ ನನ್ನ ರೌಡಿ ಅಂತ ರಿಜಿಸ್ಟರ್ ಮಾಡಾಗಿದೆ. ಸತ್ತಿರೋ ಜಾಗದಲ್ಲಿ ನಾನಿದ್ರೆ ಸಾಕು, ನನ್ನ ಕೈಗೆ ರಕ್ತ ಮೆತ್ತೋದಕ್ಕೆ ಈ ಸಮಾಜ ರೆಡಿಯಾಗಿರುತ್ತೆ.
Neenadhena Neenadhena ನಿನ್ನೊಂದಿಗೆ ಜೀವನ.